ಈ ಪಾತ್ರೆಯಲ್ಲಿ ಒಂದೇ ಒಂದು ಅನ್ನದ ಅಗಳಿದೆ. ಹೊರಗೆ ಅಷ್ಟೆಲ್ಲ ಅತಿಥಿಗಳು.
ಹೌದಾ? ಕೃಷ್ಣನ ಆ ನಾಟಕಕ್ಕೆ ಕಾರಣ ಕಾಡಲ್ಲಿ ದ್ರೌಪದಿ ಇದ್ದಾಳೆ ಅನ್ನೋಕೆ. ಇದ್ರ ಅರ್ಥ ಕೃಷ್ಣ ದ್ರೌಪದಿ ನೋಡ್ಬೇಕು ಅಂತಿದ್ದ, ಅದಕ್ಕೆ ಭೋಜನ ಹುಡ್ಕೋ ಕಾರಣದಲ್ಲಿ ನನ್ನನ್ ಮುಂದೆ ಕಳ್ಸಿದಾನೆ.
ನೀವ್ಯಾರು? ನೀವ್ ಬರ್ತಾ ಇದ್ದ ಹಾಗೆ ನನ್ಗಿಷ್ಟು ಶಾಂತಿ ಅನ್ನಿಸ್ತಾ ಇದೆಯಲ್ಲ.
<laughs> ರಾಧಾ ನಾನು, ಕೃಷ್ಣನ ರಾಧೆ.
ಕೃಷ್ಣನ ರಾಧೆ ಅಂದ್ರೆ ನೀವೇನಾ ರಾಧಾ? ಆದ್ರೆ ನೀವು ಹೀಗೆ ಈ ಕಾಡಲ್ಲಿ ಏನ್ ಮಾಡ್ತಿದ್ದೀರಾ? ನಾನು ನನ್ನ ಪರಿಚಯನೇ ಮಾಡ್ಕೊಳ್ಳಿಲ್ಲ. ನಾನು ದ್ರೌಪದಿ.
ನಾನಿಲ್ಲಿ ಕೃಷ್ಣನ್ ಜೊತೆ ಬಂದಿದ್ದೆ, ಆದ್ರೆ ಈಗ ಅರ್ಥ ಆಯ್ತು ಕೃಷ್ಣ ಯಾಕೆ ಇಲ್ಲಿಗ್ ಬಂದಿದ್ದಾನೆ ಅಂತ.
ಕೃಷ್ಣ, ಗೆಳೆಯ ಕೃಷ್ಣ ಬಂದಿದಾರಾ? ಎಲ್ಲಿದ್ದಾರೆ ಅವರು?
ಅವನಿನ್ನೇನ್ ಬರ್ತಾ ಇರಬಹುದು. ಅದೇನಂದ್ರೆ ಅವನಿಗೆ ತುಂಬಾ ಹಸ್ವಾಗಿತ್ತು, ಆದ್ರೆ ಇಲ್ಲಿ ಎಲ್ಲೂ ಒಂದೂ ಹಣ್ಣಿಲ್ಲ. ದ್ರೌಪದಿ, ಇವತ್ತು ನೀನ್ ನಿನ್ನ ಗೆಳೆಯನಿಗೆ ಭೋಜನ ಮಾಡು.
ಭೋಜನ? ಇದೆಂತ ದೌರ್ಭಾಗ್ಯ ರಾಧಾ. ಇವತ್ತು ಮನೇಲಿ ನಾನು ಅಡ್ಗೆನೇ ಮಾಡಿಲ್ಲ. ಯಾಕಂದ್ರೆ ಮನೇಲಿ ಅಡ್ಗೆಗೆ ಏನೂ ಇರ್ಲಿಲ್ಲ. ಜೊತೆಗೆ ಋಷಿ ದುರ್ವಾಸ ತಮ್ಮ ನೂರು ಜನ ಶಿಷ್ಯರ ಜೊತೆ ಅಕಸ್ಮಾತ್ ಆಗಿ ಇಲ್ಲಿಗೆ ಬಂದಿದ್ದಾರೆ. ವನವಾಸದಲ್ಲಿ ಮೊದಲನೇ ಸಲ. ನನಗೆ ದುಃಖ ಆಗ್ತಿದೆ. ಎಂಥ ಸಮಯ ಬಂತು. ನಾನು ನನ್ನ ಗೆಳೆಯನಿಗೆ, ಋಷಿಗಳಿಗೆ ಸರಿಯಾಗಿ ಭೋಜನ ವ್ಯವಸ್ಥೆ ಮಾಡಕ್ಕಾಗ್ತಿಲ್ಲ.
ಋಷಿ ದುರ್ವಾಸ ಅವರು ಅವ್ರು ಇಲ್ಲಿಗ್ ಬಂದಿದ್ದಾರಾ?
ಏನಾದ್ರೂ ನನಗೆ ಸಮಯಕ್ಕೆ ಸರಿಯಾಗಿ ಭೋಜನ ಸಿಗದೇ ಇದ್ರೆ ನಾನು ನಿನಗೆ ಶಾಪ ಕೊಡ್ತೀನಿ.
ಆದ್ರೆ ಅವರು ತುಂಬಾನೇ ಕೋಪದ ಸ್ವಭಾವದವರು, ಮಾತ್ ಮಾತಿಗೂ ಶಾಪ ಕೊಡ್ತಾರೆ. ಒಂದ್ ವೇಳೆ ನೀನ್ ಅವ್ರಿಗೆ ಭೋಜನ ಕೊಡದೆ ಹೋದ್ರೆ ಅವ್ರು ಕೋಪ ಮಾಡ್ಕೋತಾರೆ ದ್ರೌಪದಿ.
ಆದ್ರೆ ರಾಧಾ, ಮನೇಲಿ ಒಂದೇ ಒಂದ್ ಅಗಳು ಅನ್ನ ಇರೋದು. ಅದ್ರಿಂದ ಯಾರಿಗ್ ತಾನೇ ಹಸುವು ನೀಗುತ್ತೆ?
ಒಂದ್ ನಿಮಿಷ, ದ್ರೌಪದಿ, ಹೇಗೆ ಒಂದು ಸಣ್ಣ ಬೀಜ ಪ್ರೀತಿಯಿಂದ ಒಂದು ವಿಶಾಲ ವೃಕ್ಷದ ಆಕಾರ ಪಡೆಯುತ್ತೋ ಅದೇ ರೀತಿ ಈ ಅನ್ನದ ಅಗಳು ಎಲ್ಲಾ ಋಷಿಗಣದ ಹೊಟ್ಟೆ ತುಂಬಿಸತ್ತೆ. ದ್ರೌಪದಿ, ನೀನು ಹೊರಗೆ ಅಂಗಳದಲ್ಲಿ ಆಸನ ಹಾಕು, ಹಾಗೆ ಈ ಒಂದಗಳನ್ನ ಎಲೆಲಿಡು.
ಈ ಒಂದಗ್ಲು ನೋಡಿ ಋಷಿಗಳಿಗೇನು, ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ. ಅಲ್ದೆ ಅವರು ಋಷಿ ದೂರ್ವಾಸ, ಖಂಡಿತ ಶಾಪ ಕೊಡ್ತಾರೆ.
ಈಗ ಮನೇಲಿ ಏನಿದೆಯೋ ಮನೆ ಯಜಮಾನಿ ಆಗಿರೋ ಕಾರಣ ನೀನ್ ಅದನ್ನೇ ಬಡಿಸ್ಬೇಕು. ನಾನು ಋಷಿ ದುರ್ವಾಸರನ್ನ ಭೋಜನಕ್ಕೆ ಕರ್ಕೊಂಡ್ ಬರ್ತೀನಿ.
ಈ ಕಾಡಲ್ಲಿ ಇಷ್ಟೆಲ್ಲ ಬಿಸಿಲಿದೆ, ಪಾಂಡವರು ಇದೇ ಕಾಡಲ್ಲಿ ವನವಾಸ ಕಳೀತಾ ಇದ್ದಾರೆ ಅಂದ್ರೆ ಅವರು ತಮ್ಮ ಗುಡಿಸಲನ್ನ ನದಿ ಹತ್ರನೇ ಮಾಡ್ಕೋಬೇಕಾಗಿತ್ತು. ಎಲ್ಲ ಸಾಧು ಸಂತರು ಹಸಿವಿನಿಂದ ಇದ್ದಾರೆ. ದೇವಿ ರಾಧಾ, ನೀವು? ಪ್ರಣಾಮ ದೇವಿ ರಾಧಾ.
ಪ್ರಣಾಮ ಋಷಿವರ್ಯ. ಆದ್ರೆ ಪ್ರಣಾಮ ನಾನ್ ನಿಮಗ್ ಹೇಳ್ಬೇಕು. ನೀವ್ ನನಗೆಷ್ಟು ಗೌರವನ್ ಯಾಕೆ ಕೊಡ್ತಿದ್ದೀರಾ? ನಾನು ಸಾಧಾರಣ ಮನುಷ್ಯಳು. ದ್ರೌಪದಿ ಹೇಳಿದ್ಲು ನೀವಿಲ್ಲಿ ವನಕ್ ಬಂದಿದ್ದೀರಾ ಅಂತ, ಅದಕ್ಕೆ ನಾನ್ ನಿಮ್ಮ ದರ್ಶನ ಮಾಡಿ ಹಾಗೆ ಭೋಜನಕ್ಕೆ ಅಂತ ಕರಿಯೋಕ್ ಬಂದೆ.
ಹೇ ಕೃಷ್ಣ, ಕ್ಷಮಿಸ್ಬಿಡಿ. ನಾನು ದೇವಿ ರಾಧನ್ನ ಪ್ರತ್ಯಕ್ಷವಾಗಿ ನೋಡಿ ಸ್ವಲ್ಪ ಕ್ಷಣ ಮರೆತೇ ಬಿಟ್ಟಿದ್ದೆ. ಇದು ಅವರ ಮನುಷ್ಯ ರೂಪ, ಅವರಿಗೆ ತಮ್ಮ ದಿವ್ಯ ಸ್ವರೂಪ ನೆನಪಿಲ್ಲ ಅನ್ನೋದನ್ನ.
ನೀವಂತೂ ಚಿಂತೆ ಮಾಡ್ತಿದ್ದೀರಲ್ಲ ದೂರ್ವಾಸ ಮುನಿಗಳೇ. ನೀವು ಚಿಂತೆ ಮಾಡಬೇಡಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಧಾಳಿಗೆ ತನ್ನ ಆತ್ಮರೂಪ ದರ್ಶನ ಆಗತ್ತೆ. ನಿಮಗೆ ಚಿಂತೆ ಚೆನ್ನಾಗಿ ಕಾಣಿಸೋದಿಲ್ಲ. ನೀವು ಋಷಿ ದೂರ್ವಾಸ ಮುನಿಗಳು, ಕೋಪಕ್ಕೆ ಹೆಸರಾದವ್ರು ನೀವು. ಅದೇ ಕೋಪ ತಂದ್ಕೊಳ್ಳಿ ಸಾಕು.
ನಿಮ್ಮನ್ನು ನೋಡಿ ಸಂತೋಷ ಆಯ್ತು ರಾಧಾ. ಭೋಜನ ಎಲ್ಲಿದೆ? ನನ್ನ ಶಿಷ್ಯರು ಇನ್ನೇನು ಬರ್ತಾ ಇದ್ದಾರೆ.
ಅದು ದ್ರೌಪದಿ ಎಲ್ರಿಗೂ ಭೋಜನ ಬಡಿಸ್ತಾಳೆ. ಭೋಜನ ತಯಾರಾಗಿದೆ, ಬನ್ನಿ.
ಹೇ ಗೆಳೆಯ ಕೃಷ್ಣ, ಇವತ್ತು ಮತ್ತೆ ನಾನು ನಿನ್ನ ಬೇಡ್ಕೊಳ್ತೀನಿ, ನಿನ್ ಗೆಳತಿ ಮರ್ಯಾದೆ ಉಳಿಸ್ಬಿಡು. ಹೇ ಗೆಳೆಯ ಕೃಷ್ಣ,
ನೀನು ಬಂದ್ಬಿಡು ಕೃಷ್ಣ, ನಿನಗೂ ಹಸ್ವಾಗಿದ್ಯಲ್ಲ. ಅರೆ ವಾ ದ್ರೌಪದಿ, ಇಷ್ಟು ಕಡಿಮೆ ಸಮಯದಲ್ಲಿ ಎಷ್ಟೆಲ್ಲ ಅಡ್ಗೆ ಮಾಡಿದ್ಯಾ ನೀನು ಋಷಿವರ್ಯರ ಸ್ವಾಗತಕ್ಕ?
ಹಾಗೆ ತುಂಬಾ ರುಚಿಯಾಗೂ ಇದೆ.
ನಾನೇನೂ ಮಾಡಿಲ್ಲ, ಎಲ್ಲ ಮಾಡಿರೋದು ಆ ನಾರಾಯಣನೇ.
ಇವತ್ತು ನಾನೇನು ಮಾಡ್ಲಿಲ್ಲ ದ್ರೌಪದಿ, ಅದೇನೇ ಮಾಡಿದ್ರೂ ರಾಧಾನೇ ಮಾಡಿರೋದು. ಇವತ್ತು ರಾಧಾ ನಿನ್ ಮರ್ಯಾದೆ ಉಳಿಸಿದಾಳೆ. ಒಂದೇ ಒಂದು ಅನ್ನದ ಅಗಳನ್ನ ಅವಳು ಔತಣ ಭೋಜನವಾಗಿ ಪರಿವರ್ತನೆ ಮಾಡ್ಬಿಟ್ಲು. ಹೇಗೆ ಒಂದು ಸಣ್ಣ ಬೀಜ ಮರವಾಗಿ ಬೆಳೆದು ಹಣ್ಣನ್ನ ಉತ್ಪತ್ತಿ ಮಾಡುತ್ತೋ, ಆ ಮರ ಬೆಳೆಯೋದಕ್ಕೆ ಕಾರಣ ಆಗುತ್ತೋ, ಹಾಗೆ ಒಂದು ಸಣ್ಣ ಅನ್ನದ ಅಗಳಿನಿಂದ ರಾಧಾ ಇಷ್ಟೆಲ್ಲ ಔತಣನ ತಯಾರು ಮಾಡಿದಾಳೆ.
ಆಹಾ, ಮನಸ್ಸು ತೃಪ್ತಿ ಆಯ್ತು. ನಾನು ನನ್ನ ಪೂರ್ತಿ ಜೀವನದಲ್ಲಿ ಇಂಥ ಸ್ವಾದಿಷ್ಟವಾದ ಭೋಜನ ಯಾವತ್ತೂ ಮಾಡಿರಲಿಲ್ಲ. ಅದ್ಭುತ.
ಇದಂತೂ ತುಂಬಾ ಒಳ್ಳೇದು. ಹಾಗಾದ್ರೆ ದ್ರೌಪದಿಗೆ ನೀವು ವಿಶೇಷ ಆಶೀರ್ವಾದ ಕೊಡಿ ಋಷಿವರ್ಯ.
ಖಂಡಿತ. ಇಷ್ಟು ಪ್ರೀತಿಯಿಂದ ಭೋಜನ ನೀಡಿರೋ ದೇವಿ ದ್ರೌಪದಿಗೆ ನನ್ನ ಸಂಪೂರ್ಣ ತಪಸ್ಸಿನ ಫಲ ಸಿಗಲಿ. ಹೇ ಸೂರ್ಯದೇವ, ನನಗೆ ನಿಮ್ಮ ಅಕ್ಷಯ ಪಾತ್ರೆಯನ್ನು ಕರುಣಿಸಿ. ಅದನ್ನು ನಾನು ದ್ರೌಪದಿಗೆ ಕೊಡ್ತೀನಿ. ಅದರಿಂದ ವನವಾಸದಲ್ಲಿ ಅವರಿಗೆ ಯಾವತ್ತಿಗೂ ಭೋಜನಕ್ಕೆ ಅಭಾವ ಆಗಬಾರದು. ತಾಯಿ ಅನ್ನಪೂರ್ಣೆಯ ಕೃಪೆ ಇವರ ಮೇಲೆ ಎಂದೆಂದಿಗೂ ಇರಲಿ.
ಹೇಗ್ ಹೇಳಿ ನಿನ್ಗೆ ರಾಧಾ, ನಾನು ನಿನ್ಗೆ ತುಂಬಾ ಆಭಾರಿಯಾಗಿದ್ದೀನಿ. ಸತ್ಯವಾಗ್ಲು ಇವತ್ತು ನೀನೇನಾದ್ರೂ ಇಲ್ದೇ ಇದ್ದಿದ್ರೆ ದೊಡ್ಡ ಸಮಸ್ಯೆನೇ ಆಗ್ಬಿಡ್ತಾ ಇತ್ತು.
ಸಮಸ್ಯೆ ಏನೋ ಆಗ್ತಿತ್ತು, ಯಾಕಂದ್ರೆ ಆಗ ಕೃಷ್ಣನೂ ಉಪವಾಸ ಇರ್ತಿದ್ದ.
ಗೆಳೆಯ ಕೃಷ್ಣ, ಕೃಷ್ಣನಿಗೂ ಹಸ್ವಾಗಿತ್ತಲ್ವಾ? ನಾನು ಮರ್ತೆ ಬಿಟ್ಟೆ. ಆದ್ರೆ ಋಷಿಗಳೆಲ್ಲ ಭೋಜನ ಪೂರ್ತಿ ಮುಗಿಸ್ಬಿಟ್ಟಿದ್ದಾರೆ.
ಇಲ್ಲಿವರೆಗೂ ಅವರು ಕೃಷ್ಣನ ಭಾಗ ಅಷ್ಟೇ ತಿಂದಿದ್ದಾರೆ, ಆದ್ರೆ ರಾಧಾಳ ಭಾಗ ಇನ್ನೂ ಬಾಕಿ ಇದೆ.
ರಾಧಾ, ಅಯ್ಯೋ ನೀನ್ ಎಲ್ಲಿದ್ಯಾ? ನಾನು ನಿನ್ನ ಎಷ್ಟೊತ್ತಿಂದ ಹುಡುಕ್ತಾ ಇದ್ದೀನಿ ರಾಧಾ. ತುಂಬಾನೇ ಹಸಿವಾಗ್ತಿದೆ.
ಗೆಳೆಯ ಕೃಷ್ಣ, ನನ್ನ ಗುಡಿಸ್ಲಿಗೆ ಸ್ವಾಗತ. ಬನ್ನಿ ಗೆಳೆಯ, ಇಲ್ಲಿ ಆಸೀನರಾಗಿ.
ಈಗ ಅರ್ಥ ಆಯ್ತಾ ಕೃಷ್ಣನ್ ಲೀಲೆ? ನೋಡ್ತಿದ್ಯಾ, ಹೀಗೆ ನಾಟಕ ಮಾಡ್ತಿರ್ತಾನ ಇವನು. ಅವನಿಗ್ ಗೊತ್ತಿತ್ತು ಇವತ್ತು ಅವನ್ ಗೆಳತಿ ದ್ರೌಪದಿಗೆ ತನ್ನ ಅವಶ್ಯಕತೆ ಇದೆ ಅಂತ, ಅದಕ್ಕೆ ನನ್ನ ಇಲ್ಲಿ ಕರ್ಕೊಂಡ್ ಬಂದ.
ಮತ್ತಿನ್ನೇನ್ ಮಾಡ್ಲಿ? ನನ್ ಗೆಳತಿ ನನ್ನನ್ನ ನೆನೆಸ್ಕೊಂಡಿದ್ದಾಳೆ ಅಂದ್ರೆ ನಾನು ಬರ್ಲೇಬೇಕಿತ್ತಲ್ವಾ? ಸರಿ, ನನಗೆ ತುಂಬಾನೇ ಹಸಿವಾಗ್ತಿದೆ. ಭೋಜನದ ಪರಿಮಳ ಕೂಡ ಜೋರಾಗಿ ಬರ್ತಿದೆ, ಬೇಗ ಬಡಿಸು.
ಎಷ್ಟು ಪುಣ್ಯ ಮಾಡಿದ್ದೆ ನಾನು. ಅದರಲ್ಲೂ ನೀವು ಈ ಕಾಡ್ನಲ್ಲೂ ಯಾವಾಗ್ಲೂ ನನಗೆ ಸಹಾಯ ಮಾಡೋದಕ್ಕೆ ಬಂದ್ಬಿಡ್ತೀರಾ. ಗೆಳೆಯ, ನನಗ್ ಗೊತ್ತಿದೆ ನಿಮ್ ಕೃಪೆಯಿಂದಾನೇ ಈ ಕಾಡ್ನಲ್ಲೂ ಅರಮನೆಯಲ್ಲಿರೋ ಹಾಗೆ ಸುಖವಾಗಿದ್ದೀನಿ. ನಿಮ್ ದಯೆ ಇಲ್ದೇ ಇದ್ದಿದ್ರೆ ಪಾಂಡವರ ಈ ವನವಾಸ ತುಂಬಾ ಕಷ್ಟ ಮತ್ತೆ ದುಃಖದಿಂದ ತುಂಬಿರ್ತಿತ್ತು. ನಾನ್ ಕೇಳೋದು, ನೀವು ಅವ್ರ ಮೇಲೆ ನಿಮ್ಮ ಕೃಪಾದೃಷ್ಟಿ ಹೀಗೆ ಇಟ್ಕೊಳ್ಳಿ. ಇನ್ ಸ್ವಲ್ಪ ಹೊತ್ತಲ್ಲೇ ಅವರೆಲ್ಲ ಬಂದ್ಬಿಡ್ತಾರೆ. ಅವರನ್ನು ನೋಡ್ಕೊಂಡು ಹೋಗಿ ಗೆಳೆಯ, ಅವ್ರಿಗೂ ಸಂತೋಷ ಆಗತ್ತೆ.
ಇಲ್ಲ ದ್ರೌಪದಿ, ನೀನ್ ಅವರನ್ನ ಕ್ಷಮಿಸಿದ್ಯಾ, ಆದ್ರೆ ನಾನು ಈಗ್ಲೇ ಕ್ಷಮಿಸೋದಕ್ಕಾಗಲ್ಲ. ಅವರು ನಿನ್ ಜೊತೆ ಜೊತೆಗೆ ಸಮಸ್ತ ಸ್ತ್ರೀ ಜಾತಿಗೆ ಅವಮಾನ ಮಾಡಿದ್ದಾರೆ ದ್ರೌಪದಿ. ಅವ್ರಿಗೆ ಅರ್ಥ ಆಗ್ಬೇಕು ಸ್ತ್ರೀಯ ಘನತೆ, ಗೌರವ ಏನು ಅಂತ, ಅದೆಷ್ಟು ಮುಖ್ಯ ಅಂತ. ಪಾಂಡವರಿಗೆ ನನ್ನ ಈ ವಿಯೋಗನ ಸ್ವಲ್ಪ ಸಮಯ ತಡ್ಕೊಳ್ಳೇಬೇಕಾಗತ್ತೆ.
ಅಂದ್ರೆ ಗೆಳೆಯ, ನೀವ್ ಅವರನ್ನ ಯಾವಾಗ ಕ್ಷಮಿಸ್ತೀರಾ?
ಯಾವಾಗ ಸರಿಯಾದ ಸಮಯ ಬರುತ್ತೋ ಆಗ ಖಂಡಿತ ಕ್ಷಮಿಸ್ತೀನಿ. ಯಾವಾಗ ಅವರು ತಮ್ಮ ಪಾಪಕ್ಕೆ ಪ್ರಾಯಶ್ಚಿತ ಮಾಡ್ಕೋತಾರೋ ಆಗ ಖಂಡಿತವಾಗ್ಲೂ ಕ್ಷಮಿಸ್ತೀನಿ.
ದ್ರೌಪದಿ, ಅವರು ತಾವು ಮಾಡಿದ ಕರ್ಮಗಳನ್ನ ಅನುಭವಿಸ್ತಿದ್ದಾರೆ. ನೀನ್ ಯಾಕೆ ದುಃಖ ಪಡ್ತಿದ್ಯಾ? ಮತ್ತೆ ಕೃಷ್ಣ ನಿನ್ ಜೊತೆ ಇದ್ದು ಏನ್ ಲಾಭ?
ನೀವು ನಿಮ್ ಗೆಳತಿ ಜೀವನನ ಕಾಪಾಡಿದ್ದೀರಾ, ಹಾಗೆ ನನಗ್ ನಂಬಿಕೆ ಇದೆ ನೀವು ನನ್ನ ಜೀವನ ಸಂಗಾತಿಗಳನ್ನು ಕಾಪಾಡ್ತೀರಾ ಅಂತ. ಎಲ್ಲ ನಿಮ್ಮಿಚ್ಛೆ.
ಗೆಳತಿ ದ್ರೌಪದಿ, ನಾವಿನ್ ಹೊರಡ್ತೀವಿ.
ಇಷ್ಟು ಅವಸರ ಯಾಕೆ? ಇನ್ನೂ ಸ್ವಲ್ಪ ಹೊತ್ತಿದ್ದು ಹೊರಡಿ.
ಮೂರು, ಎರಡು, ಒಂದು.
ದ್ರೌಪದಿ,
ಆಯ್ತು, ನೀವ್ ಹೋಗ್ತೀನಿ ಅನ್ನೋ ಹಾಗಿದ್ರೆ ಹೊರಡಿ, ಆದ್ರೆ ಮತ್ತೆ ಬೇಗ ಬಂದ್ಬಿಡಿ.
ನಡಿ.
ದ್ರೌಪದಿ, ಯಾರ ಹತ್ರ ಮಾತಾಡ್ತಿದ್ದೆ?
ಕೃಷ್ಣನ್ ಜೊತೆ.
ಮಾಧವ,
ನನಗನ್ಸುತ್ತೆ ಕೃಷ್ಣಂಗೆ ನಮ್ಮನ್ನ ನೋಡಕ್ಕೂ ಇಷ್ಟ ಇಲ್ಲ ಅಂತ.
ಇಲ್ಲ ಇಲ್ಲ, ಹಾಗೇನೂ ಇಲ್ಲ, ಅವರು ಸ್ವಲ್ಪ ಅವಸರದಲ್ಲಿದ್ರು.
ಆದರೆ ಒಂದು ಕ್ಷಣಕ್ಕಾದ್ರೂ ಮಾಧವ ನಮ್ಮನ್ನು ನೋಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು.
ಪರವಾಗಿಲ್ಲ ಅರ್ಜುನ, ಕೃಷ್ಣನ ಇಚ್ಛೆಯಂತೆಯೇ ಆಗ್ಲಿ. ನೋಡು, ಅವರು ನಮಗೋಸ್ಕರ ಪ್ರಸಾದ ಬಿಟ್ಟು ಹೋಗಿದ್ದಾರೆ.
ಇದನ್ನೇ ಅವರ ಕೃಪೆ ಅಂತ ಅನ್ಕೊಂಡು ನಾವೆಲ್ಲ ಇದನ್ನ ಸ್ವೀಕರಿಸೋಣ.
ಈ ಪ್ರಸಾದ ಬಾಯಲ್ಲಿ ಬೂದಿ ಆಗೋಯ್ತು.
ಇದ್ರ ಅರ್ಥ ಮಾಧವ ನಮ್ಮನ್ನ ಕ್ಷಮಿಸಿಲ್ಲ.
ಹೌದು ಅರ್ಜುನ, ಕೃಷ್ಣ ಏನ್ ಕೊಡ್ತಾರೋ ಅದೇ ನಮಗ್ ಪ್ರಸಾದ. ಅದು ಬೂದಿ ಆಗಿದ್ರೂ ಪರವಾಗಿಲ್ಲ. ನಮ್ಮ ಪಾಪ ಎಷ್ಟು ದೊಡ್ಡದು ಅಂದ್ರೆ ನಮಗೆ ಶ್ರೀಕೃಷ್ಣನ ಕ್ಷಮೆ ಸಿಗುತ್ತೆ ಅನ್ನೋ ಆಸೆನ ಕೂಡ ನಾವು ಇಟ್ಕೋಬಾರ್ದು.
ಕೃಷ್ಣ, ಪಾಂಡವರು ನಿನ್ನ ಭೇಟಿಯಾಗೋಕೆ ಎಷ್ಟು ಆತುರರಾಗಿದ್ದಾರೆ. ಹೋಗ್ಲಿ ಬಿಡು, ಅವ್ರಿಗಿದಾದ್ರೂ ಅರ್ಥ ಆಯ್ತಲ್ಲ ಅವರಿಂದ ಎಂಥ ದೊಡ್ಡ ಪಾಪ ಆಗಿದೆ ಅಂತ. ಯಾವಾಗ ಕ್ಷಮಿಸ್ತೀಯ ಅವರನ್ನ?
ದ್ರೌಪದಿನ ದಾಸಿ ಮಾಡಿ ಅವರು ಅಕ್ಷಮ್ಯ ಅಪರಾಧ ಮಾಡಿದ್ದಾರೆ ರಾಧಾ. ಒಬ್ಬಳು ಹೆಣ್ಣನ್ನ ಅವಳ ಸ್ಥಾನದಿಂದ ಅಷ್ಟು ಕೆಳಗೆ ಬೀಳಿಸೋದಕ್ಕೆ ಅವ್ರು ಯಾರು? ಯಾರು ಮನುಷ್ಯರಾಗಿದ್ದು ಮನುಷ್ಯತ್ವನೇ ಮರೀತಾರೋ ಅವರನ್ನ ನಾನು ಅಷ್ಟು ಬೇಗ ಕ್ಷಮಿಸೋಕ್ಕಾಗಲ್ಲ ರಾಧಾ. ಇಲ್ದೇ ಇದ್ರೆ ಅದೇ ತಪ್ಪು ಅದೇ ಪಾಪ ಮತ್ತೆ ಆದ್ರೂ ಆಗ್ಬಹುದು. ಎಲ್ಲಿವರೆಗೂ ಈ ಪಾಂಡವರು ಬೇರೆಯವರಿಗೆ ದಾಸರಾಗೋದಿಲ್ವೋ ಅಲ್ಲಿವರೆಗೂ ಅವರ ಈ ಪ್ರಾಯಶ್ಚಿತ ಪೂರ್ತಿ ಆಗೋದಿಲ್ಲ.
ಕೃಷ್ಣ, ನನಗ್ ಗೊತ್ತು ನೀನ್ ಯಾರಿಗೂ ಅನ್ಯಾಯ ಆಗೋಕ್ ಬಿಡೋದಿಲ್ಲ. ಆದ್ರೆ ಇದೇ ಮೊದಲನೇ ಸಲ ನೀನ್ ಯಾರ ಮೇಲಾದ್ರೂ ಇಷ್ಟು ಕೋಪ ಮಾಡ್ಕೊಂಡಿರೋದು ನೋಡ್ತಿರೋದು. ಸ್ತ್ರೀಯ ಗೌರವದ ರಕ್ಷಣೆ ನಿನಗೆ ಸರ್ವಪ್ರಥಮವಾದದ್ದು. ಪ್ರಪಂಚದ ಪ್ರತಿ ಹೆಣ್ಣಿನ ಮನಸ್ಸಿನಲ್ಲೂ ವಾಸ ಮಾಡ್ತೀಯ ನೀನು. ಮತ್ತೆ ಪ್ರತಿ ಸ್ತ್ರೀ ನಿನ್ನನ್ನ ನಿಜವಾದ ಪ್ರೀತಿಯ ರೂಪದಲ್ಲಿ ಅನುಭವಿಸ್ತಾರೆ. ಈ ಪ್ರಪಂಚ ನಿನ್ನನ್ನ ಸದಾ ನೆನಪಲ್ಲಿಟ್ಕೊಳ್ಳುತ್ತೆ. ಅದು ಕೃಷ್ಣ ಒಬ್ಬನೇ ದ್ರೌಪದಿಯ ಗೌರವ ಉಳಿಸ್ತೋನು, ಹಾಗೆ ಪ್ರಪಂಚದ ಪ್ರತಿ ಹೆಣ್ಣಿನ ರಕ್ಷಕ ಅಂತ.
ಕೆಲವು ವರ್ಷಗಳ ನಂತರ.
ಇಂಥ ದುರ್ಗಮ ಕಾಡಲ್ಲಿ ಒಂದಿನ ಕಳೆಯೋದು ಪಾಂಡವರಿಗೆ ಕಷ್ಟ ಆಗಿತ್ತು. ಅದೇ ದಟ್ಟವಾದ ಕಾಡಲ್ಲಿ ಅವರು ಹನ್ನೆರಡು ವರ್ಷನ ನಿಷ್ಠಾಪೂರ್ವಕವಾಗಿ ಕಳೆದಿದ್ದಾರೆ. ಆದ್ರೆ ಇವತ್ತಿಗೂ ನೀನವರನ್ನ ಕ್ಷಮಿಸ್ಲೇ ಇಲ್ಲ. ನನಗ್ ಗೊತ್ತಿರ್ಲಿಲ್ಲ ಇಷ್ಟು ಕಠೋರವಾದ ಹೃದಯ ನಿಂದು ಅಂತ. ದ್ರೌಪದಿನೂ ಅವ್ರ ಜೊತೆ ಜೊತೆಗೆ ಎಷ್ಟು ಕಷ್ಟ ಅನುಭವಿಸ್ತಿದ್ದಾಳೆ.
ದ್ರೌಪದಿ ಕಷ್ಟ ಅನುಭವಿಸ್ತಾ ಇಲ್ಲ ರಾಧಾ. ತನ್ನ ಕರ್ಮದಿಂದ ತಾನೇ ತನ್ನ ಭವಿಷ್ಯವನ್ನ ರೂಪಿಸ್ಕೋತಿದ್ದಾಳೆ. ಈ ದಾರಿಯನ್ನ ಅವಳೇ ಆರಿಸ್ಕೊಂಡಿದ್ದು. ಹಾಗೆ ಅವಳ ಈ ನಿರ್ಧಾರಕ್ಕೆ ಇತಿಹಾಸದಲ್ಲಿ ಖಂಡಿತವಾಗ್ಲೂ ಸ್ಥಾನ ಸಿಗತ್ತೆ. ಹಾಗೆ ಇತಿಹಾಸ ಇದನ್ನು ಖಂಡಿತ ನೆನಪಿಸ್ಕೊಳ್ಳುತ್ತೆ. ಯಾರು ಹೆಣ್ಣಿಗೆ ಗೌರವ ಕೊಡೋದಿಲ್ವೋ, ಯಾರು ಅವಳ ಮಾನ ಕಾಪಾಡೋದಿಲ್ವೋ, ಕೃಷ್ಣ ಅವರನ್ನ ಅಷ್ಟು ಬೇಗ ಕ್ಷಮಿಸೋದಿಲ್ಲ ಅಂತ.
ಆದ್ರೆ ಕೃಷ್ಣ, ಹನ್ನೆರಡು ವರ್ಷ ಕಳೆದು ಹೋಗಿದ್ಯಲ್ಲ ವನವಾಸದಲ್ಲಿ, ಆ ಸಮಯ ಯಾವಾಗ ಬರುತ್ತೆ ಪಾಂಡವರು ದುಃಖದಿಂದ ಮುಕ್ತರಾಗೋಕೆ?
ಈ ಪ್ರಪಂಚದಲ್ಲಿ ಸದಾ ಇರೋವಂಥದ್ದು ಯಾವುದಿದೆ ರಾಧಾ? ಪ್ರಕೃತಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಭಾಗ್ಯ, ತನ್ನ ಭವಿಷ್ಯನ ಬದಲಾಯಿಸ್ಕೊಳ್ಳೋದಕ್ಕೆ ಖಂಡಿತ ಅವಕಾಶ ಕೊಡುತ್ತೆ. ಈ ಅವಕಾಶ ಪಾಂಡವರಿಗೂ ಸಿಗತ್ತೆ. ಈಗ ನೋಡ್ಬೇಕಾಗಿರೋದೇನು ಅಂದ್ರೆ, ಪಾಂಡವರು ಈ ಅವಕಾಶವನ್ನ ಹೇಗೆ ಉಪಯೋಗಿಸ್ಕೋತಾರೆ ಅಂತ.
ಅಣ್ಣ, ನೋಡಿದ್ರೆ ಯಾವ್ದೋ ಜನಗಳ ಗುಂಪು ನಮ್ ಕಡೆಗೆ ಬರ್ತಾ ಇರೋ ಹಾಗಿದೆ.
ನಾವು ಹುಷಾರಾಗಿರ್ಬೇಕು. ನನ್ಗನ್ಸುತ್ತೆ ಯಾರ್ದೋ ಆದೇಶದ ಪ್ರಕಾರ ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ.
ಅಣ್ಣ, ಅವರು ಆ ದುಷ್ಟ ಶಕುನಿ ಮತ್ತೆ ದುರ್ಯೋಧನ ಇಲ್ಲಿಗೆ ಈ ಗೂಢಚಾರಿಗಳನ್ನ ಕಳಿಸಿದ್ದಾರೆ.
ಹೌದು, ನನ್ಗನ್ಸುತ್ತೆ ದುರ್ಯೋಧನ ಇನ್ನೂ ನಮ್ಮ ಮೇಲೆ ವೈರತ್ವ ಇಟ್ಕೊಂಡಿದ್ದಾನೆ ಅಂತ. ನನ್ಗನ್ಸುತ್ತೆ ಈ ಕಾಡಲ್ಲಿ ಇವ್ರು ಮಾತ್ರ ಅಲ್ಲ, ಇನ್ನೂ ಗೂಢಚಾರಿಗಳು ಇರಬಹುದು. ವನವಾಸದ ಹನ್ನೆರಡು ವರ್ಷ ಮುಗ್ದು ಹೋಗಿದೆ. ನಮ್ಮ ಅಜ್ಞಾತವಾಸ ಪ್ರಾರಂಭ ಆಗೋದ್ರಲ್ಲಿದೆ. ದುರ್ಯೋಧನ ಬಯಸ್ತಾ ಇರೋದು ನಾವು ಅಜ್ಞಾತವಾಸದಲ್ಲಿ ಗುರುತಿಸ್ಕೊಳ್ಬೇಕು ಅಂತ. ಅದರಿಂದ ಇನ್ನೂ ಹನ್ನೆರಡು ವರ್ಷ ನಾವು ವನವಾಸ ಅನುಭವಿಸ್ಬೇಕು ಅಂತ. ನಾವೆಲ್ಲರೂ ಈಗ ಬಚ್ಚಿಟ್ಕೊಳ್ಬೇಕು.
ಅಣ್ಣ, ಅದು ಅಷ್ಟು ಸುಲಭ ಅಲ್ಲ. ನನ್ನ ಶರೀರದ ಆಕಾರ ಎಷ್ಟು ದೊಡ್ಡದು ಅಂದ್ರೆ ನಾನ್ ಬಚ್ಚಿಟ್ಕೊಂಡ್ರು ಒಬ್ರಲ್ಲೊಬ್ರು ನನ್ನ ಗುರುತಿಸ್ತಾರೆ. ಮತ್ತೆ ದ್ರೌಪದಿ ವಿಶ್ವಕ್ಕೆ ಸುಂದರಿ ಆಗಿದ್ದಾಳೆ. ಜೊತೆಗೆ ನಿಮ್ಮ ಮತ್ತೆ ಅರ್ಜುನನ ಖ್ಯಾತಿ ಪೂರ್ತಿ ಜಗತ್ತಲ್ಲೂ ಇದೆ. ಹಾಗೆ ನಕುಲ ಸಹದೇವನ ತೇಜಸ್ಸು ಎಷ್ಟು ಚೆನ್ನಾಗಿದೆ ಅಂದ್ರೆ ನಾವು ಸುಲಭವಾಗಿ ಸಿಕ್ಕಾಕೊಂಡ್ಬಿಡ್ತೀವಿ ಅಣ್ಣ.
ಹೌದು ಭೀಮ, ನಾನು ಕಳೆದ ಹಲವು ದಿನಗಳಿಂದ ಇದನ್ನೇ ಯೋಚನೆ ಮಾಡ್ತಾ ಇದ್ದೆ. ನಾವು ಅಜ್ಞಾತವಾಸಕ್ಕೋಸ್ಕರ ಅದೆಂತಹ ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೆ ಅದು ದುರ್ಯೋಧನನ ದೃಷ್ಟಿಯಿಂದ ದೂರ ಇರಬೇಕು. ನನಗನ್ಸೋ ಪ್ರಕಾರ ನಾವು ಮತ್ಸ್ಯ ಪ್ರದೇಶಕ್ಕೆ ಹೋಗ್ಬೇಕು. ಅದೊಂದು ತುಂಬಾ ಸಣ್ಣ ರಾಜ್ಯ. ಅಲ್ಲಿನ ರಾಜ ವಿರಾಟ ಇದ್ರೂ ಕೂಡ ದುರ್ಯೋಧನನ ಪಾಲಿಗೆ ತುಂಬಾ ಚಿಕ್ಕದು.
ಅಣ್ಣ, ನನಗೆ ನಿಮ್ಮ ಉಪಾಯ ಸರಿ ಅನ್ಸುತ್ತೆ. ಆದ್ರೆ ಅಣ್ಣ ಭೀಮಾ ಏನ್ ಹೇಳ್ತಾ ಇದ್ದಾರೋ ಅದು ತುಂಬಾನೇ ಸತ್ಯ. ಪ್ರಜೆಗಳು ನಮ್ಮನ್ನ ಗುರುತು ಹಿಡಿತಾರೆ. ನಮಗೇನಾದ್ರೂ ಶ್ರೀಕೃಷ್ಣ ಮಾರ್ಗದರ್ಶನ ಮಾಡಿದ್ರೆ ಒಳ್ಳೇದಾಗ್ತಿತ್ತು.
ಮಾರ್ಗ ತೋರ್ಸೋದು ನನ್ನ ಕರ್ತವ್ಯ. ಆ ಮಾರ್ಗದಲ್ಲಿ ಹೋಗೋದು ಬಿಡೋದು ನಿಮ್ಮ ಆಯ್ಕೆ ಆಗತ್ತೆ.
ಮಾಧವ ನಮ್ ಜೊತೆ ಇದ್ದಾರೆ.
ಹಾಗಂದ್ರೆ
ಒಂದು ಉಪಾಯ ಮಾಡಬಹುದು.
ದುಶ್ಯಾಸನ, ಹೇಳು, ಪಾಂಡವರು ಎಲ್ಲಿದ್ದಾರೆ? ನಾಳೆ ಬೆಳಗ್ಗೆ ಅವರ ಅಜ್ಞಾತವಾಸ ಆರಂಭ ಆಗ್ತಾ ಇದ್ದ ಹಾಗೆ ನಾನು ಆ ಪಾಂಡವರನ್ನ ವನವಾಸಕ್ಕೆ ಕಳಿಸ್ಬಿಡ್ತೀನಿ.
ಅಣ್ಣ ದುರ್ಯೋಧನ, ನಮ್ಮ ಗುಪ್ತಚರದ ಒಂದು ಗುಂಪು ಪಾಂಡವರ ಮೇಲೆ ಕಣ್ಣಿಟ್ಟಿತ್ತು. ಆದ್ರೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ಆ ಪಾಂಡವರ ಗುಂಪನ್ನ ಹೊಡೆದಾಕಿ ಕಾಡಿಂದ ಎಲ್ಲೋ ಹೋಗ್ಬಿಟ್ಟಿದ್ದಾರೆ.
ಇಷ್ಟು ದೊಡ್ಡ ಮೂರ್ಖತನ! ಹೋಗಿ ಆ ಗೂಢಾಚಾರಿಗೆಲ್ಲ ಹೇಳು, ಅವರಿಗೆ ಏನಾದ್ರೂ ತಮ್ಮ ಪ್ರಾಣದ ಮೇಲೆ ಪ್ರೀತಿ ಇದ್ರೆ ಹೋಗಿ ಪತ್ತೆ ಹಚ್ಚಲಿ ಆ ಪಾಂಡವರು ಎಲ್ಲಿದ್ದಾರೆ ಅಂತ. ಪೂರ್ತಿ ಭರತ ವರ್ಷದಲ್ಲೇ ಪಾಂಡವರನ್ನ ಹುಡ್ಕೋದಕ್ಕೆ ಪ್ರಾರಂಭ ಆಗ್ಲಿ. ಹೋಗು.
ಕೃಷ್ಣ, ಅಲ್ಲಿ ಪಾಂಡವರು ತಯಾರಾಗಿದ್ದಾರೆ, ಹಾಗೆ ಇಲ್ಲಿ ದುರ್ಯೋಧನ. ಎರಡೂ ಪಕ್ಷಗಳಲ್ಲಿ ಸಮವಾದ ಕೋಪ ಇದೆ. ಹಾಗೆ ನಾನ್ ಬಯಸೋದು ಈ ಬಾರಿ ಯಾವುದೇ ರೀತಿಯಲ್ಲಾಗ್ಲಿ ಪಾಂಡವರೇ ವಿಜಯರಾಗ್ಬೇಕು. ನೀನೆಲ್ಲಿಗೆ ಹೊರಟೆ?